ಇವ್ರನ್ನ ಇಷ್ಟೊತ್ತು ಪಾಪ ಅವರು ಎಲ್ಲ ರೀತಿ ಹೇಳಿದ್ರು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಪಟ್ಟಣ ಪಂಚಾಯತಿಗಳಲ್ಲಿ ಎಲ್ಲ ಎರಡು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಯಾವುದೋ ಒಂದು ಜಮೀನು ಮಂಜೂರು ಮಾಡಕ್ ಕೊಟ್ಟಿಲ್ಲ, ಗೋಮಾಳಗಳನ್ನ ಯಾರಿಗೂ ಕೊಟ್ಟಿಲ್ಲ ಅಂತ. ಒಂದು ಕಂದಾಯ ಸಚಿವರು ಗಮನಕ್ಕೆ ತರ್ತೇನೆ, ನಮ್ಮಲ್ಲಿ ಗೋಮಾಳ ಕಮ್ ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಜಮೀನು ಮಂಜೂರು ಮಾಡಕ್ಕೆ ಹೊರಟಿದ್ದಾರೆ. ದಯಮಾಡಿ ಇಲ್ಲಿದೆ, ಅದನ್ನು ಯಾವ ಥರ ನೀವು ಕನ್ಸಿಡರ್ ಮಾಡ್ತೀರಾ? ಜನಗಳಿಗೆ ಕೊಡಲಿಕ್ಕೆ ನಾವು ಬ ಏನೇನೋ ಕಾನೂನು ತರ್ತೀವಿ, ಈ ಕಚೇರಿಗಳಿಗೆ ಕೊಡೋಕ್ಕೆ ಗೋಮಾಳ ಕಮ್ ಇದು ಏನು ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಈಗಾಗಲೇ ತಹಸೀಲ್ದಾರ್ ಮ ಇದನ್ನು ಮಾಡಿ, ಎ ಸಿ ಅವರು ಕೂಡ ಅದನ್ನು ಇದನ್ನು ರೆಕಮೆಂಡ್ ಮಾಡಿ ಎಲ್ಲ ಕಳಿಸಿದ್ದಾರೆ. ದಯಮಾಡಿ ತಮಗೆ ಇದನ್ನು ಕಳಿಸ್ಕೊಡ್ತೀನಿ. ಯಾವ ಥರ ಈ ಥರ ಮಾಡ್ಲಿಕ್ಕೆ ಈ ಥರ ತಾರತಮ್ಯ ಯಾಕೆ?
ಅಲ್ಲ
ಆಯ್ತು ಆಯ್ತು ಆಯ್ತು
ಜನಗಳಿಗೂ ಅದೇ ರೀತಿ ಕಾನೂನು ತಂದು ಕೊಟ್ಟು ಅವ್ರಿಗೂ ಮಂಜೂರು ಮಾಡಿಕೊಡಿ,
ಅಲ್ಲ ಮಾನ್ಯ ಅಲ್ಲ ಮಾನ್ಯ
ಸರಿ.
ಯಾಕೆ ಅದಕ್ಕೆ ತಾರತಮ್ಯ?
ಸಭಾಧ್ಯಕ್ಷರೇ, ಇವ್ರು ಹೇಳಿದ್ರು ಬಡವರಿಗೆ ಜಮೀನು ಕೊಡೋದಕ್ಕೆ ಬಹಳ ಕಷ್ಟ ಇದೆ.
ದಯಮಾಡಿ ಎಲ್ರಿಗೂ ಸ್ಪಷ್ಟನೆ ಕೊಡ್ತೀರಾ, ದಯಮಾಡಿ ಇದನ್ನು ಕೊಡಿ ಪ್ಲೀಸ್.
ಅಲ್ಲಲ್ಲ, ಆಮೇಲೆ ರಘು ಅಲ್ಲಲ್ಲ ಸುರೇಶ್.